ಬೀಜ ಗೊಬ್ಬರ ವಿತರಣೆಯಲ್ಲಿ ಅನ್ಯಾಯವಾದರೆ ಕಚೇರಿಗೆ ಬೀಗ, ರೈತರ ಎಚ್ಚರಿಕೆ. ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಗೊಬ್ಬರ ಹಾಗೂ ಬೀಜ ವಿತರಣೆಯಲ್ಲಿ ಅನ್ಯಾಯವಾದರೆ ಇಲಾಖಾ ಅಧಿಕಾರಿಗೆ ನೇರ ಹೊಣೆ, ನಿರ್ಲಕ್ಷ್ಯ ತೋರಿದರೆ ಕಚೇರಿಗೆ ಬೀಗ ಹಾಕಿ ಪ್ರತಿಭಟಿಸಲಾಗುವುದು ಎಂದು ರೈತರು ಎಚ್ಚರಿಸಿದ್ದಾರೆ. ಪಟ್ಟಣದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಮೇ ಇಪ್ಪತ್ತೊಂಬತ್ತರಂದು ಜರುಗಿದ ತಾಲೂಕಿನ ರೈತ ಮುಖಂಡರು ಹಾಗೂ ತಾಲೂಕಿನ ಕೃಷಿ ಪರಿಕರ ಮಾರಾಟಗಾರರ ಸಭೆಯಲ್ಲಿ ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಕಿಸಾನ್ ಸಭಾ ರಾಜ್ಯ ಉಪಾಧ್ಯಕ್ಷ ಎಚ್ ವೀರಣ್ಣ ಮಾತನಾಡಿ, ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಅಂಗಡಿಗಳಲ್ಲಿ ರಸಗೊಬ್ಬರ ಬೀಜಗಳನ್ನು ಅತ್ಯಧಿಕ ಬೆಲೆಗೆ ಮಾರಾಟ ಮಾಡಲಾಗುತ್ತಿದೆ. ರೈತರು ಖರೀದಿ ಮಾಡಿದ ಬೀಜ ಹಾಗೂ ರಸಗೊಬ್ಬರಕ್ಕೆ ಅನೇಕ ಅಂಗಡಿಗಳಲ್ಲಿ ರಶೀದಿ ನೀಡುತ್ತಿಲ್ಲ. ಈ ಬಗ್ಗೆ ಪ್ರತಿ ಸಭೆಗಳಲ್ಲಿ ಚರ್ಚಿಸಲಾಗುತ್ತಿದೆಯಾದರೂ ಯಾವುದೇ ಕ್ರಮ ಜರುಗಿಸುವ ಧೈರ್ಯವನ್ನು ಅಧಿಕಾರಿಗಳು ತೋರಿಲ್ಲ ಎಂದು ಆರೋಪಿಸಿದರು. ಸರ್ಕಾರದ ನಿಯಮಗಳನ್ನು ಯಾವ ಅಂಗಡಿಗಳು ಪಾಲನೆ ಮಾಡುತ್ತಿಲ್ಲ. ಪಟ್ಟಣದ ಅಂಗಡಿಗಳಲ್ಲಿ ರಸಗೊಬ್ಬರ ಇಲ್ಲ ಎಂದು ಹೇಳುತ್ತಾರೆ. ಆದರೆ ಗ್ರಾಮಗಳಲ್ಲಿ ಹೆಚ್ಚಿನ ಬೆಲೆಗೆ ಬೀಜ ಗೊಬ್ಬರ ಮಾರಾಟ ಮಾಡಲಾಗುತ್ತಿದೆ. ಅವರಿಗೆ ಅದು ಎಲ್ಲಿಂದ ಬರುತ್ತದೆ? ಈ ಬಗ್ಗೆ ಅಧಿಕಾರಿಗಳು ಏಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ವೀರಣ್ಣ ಪ್ರಶ್ನಿಸಿದರು. ರೈತ ಮುಖಂಡರಾದ ಕೆಕೆ ಹಟ್ಟಿ ಮಹೇಶ್ ಹಾಗೂ ಕಕುಪ್ಪಿ ಬದವರಾಜ್ ಮತ್ತು ಬಾಷಾಸಾಬ್ ಮಾತನಾಡಿ, ಮುಂಗಾರು ಪೂರ್ವದಲ್ಲಿಯೇ ಸಭೆ ನಡೆಸಬೇಕಿದೆ. ಈ ಹಿಂದೆ ಅನೇಕ ಬಾರಿ ಇದರ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗಿದೆ. ಆದರೂ ಮತ್ತೆ ಅದೇ ಲೋಪ ಎಸಗಲಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಕೃಷಿ ಅಧಿಕಾರಿ ಎಂಟಿ ಸುನಿಲ್ ಮಾತನಾಡಿ, ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಬೀಜ ಗೊಬ್ಬರವನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗುತ್ತಿದೆ ಎಂಬ ಆರೋಪಗಳು ಕೇಳಿ ಬರುತ್ತಿದೆ. ಅಂಗಡಿಯವರು ರೈತರಿಗೆ ತಾವು ಮಾರಾಟ ಮಾಡಿದ ಬೀಜ ಗೊಬ್ಬರಗಳಿಗೆ ರಸೀದಿಯನ್ನ ಕಡ್ಡಾಯವಾಗಿ ನೀಡಬೇಕು. ಅಂಗಡಿಗಳಲ್ಲಿ ನಿಗದಿತ ದರಕ್ಕೆ ಮಾತ್ರ ಮಾರಾಟ ಮಾಡಬೇಕು. ನಿಯಮ ಮೀರಿ ಮಾರಾಟ ಮಾಡಿದರೆ ರಸಗೊಬ್ಬರ ಹಾಗೂ ಬೀಜ ಮಾರಾಟ ಮಾಡುವಾಗ ಸರ್ಕಾರದ ನಿಯಮಗಳನ್ನು ಪಾಲಿಸಲೇಬೇಕು. ನಿಯಮ ಉಲ್ಲಂಘಿಸಿರುವ ಬಗ್ಗೆ ಸೂಕ್ತ ದಾಖಲು ಹಾಗೂ ಸಾಕ್ಷ್ಯಾಧಾರಗಳ ಸಮೇತ ದೂರು ಬಂದಲ್ಲಿ ಅಂತಹ ಮಾರಾಟಗಾರರ ವಿರುದ್ಧ ಕಾನೂನು ರೀತಿ ನಿರ್ದಾಕ್ಷಿಣ್ಯ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಸಿದರು. ಜಾರಿ ದಳ ಸಹಾಯಕ ನಿರ್ದೇಶಕ ಕುಮಾರಸ್ವಾಮಿ, ಸಹಾಯಕ ಕೃಷಿ ಅಧಿಕಾರಿ ಗುರು ಬಸವರಾಜ, ತಾಂತ್ರಿಕ ವ್ಯವಸ್ಥಾಪಕ ಶ್ರವಣ್ ಕುಮಾರ್, ಕೃಷಿಕ ಸಮಾಜ ಅಧ್ಯಕ್ಷ ಎಂಜಿ ಸಿದ್ದನಗೌಡ, ಉಪಾಧ್ಯಕ್ಷ ನಂದಿ ಜಂಬಣ್ಣ, ರೈತ ಸಂಘದ ಮುಖಂಡರಾದ ಹಾಲಸ್ವಾಮಿ, ಪರಶುರಾಮ ನಾಯಕ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲ್ಮನೆ, KishkindhaTv, ಕೂಡ್ಲಿಗಿ.
ಎಲ್ಲ ಕೇಳಿದ್ರೆ ಅಂಗಡಿ ಸಿಗ್ತಾ ಇಲ್ಲ ಅಂತ ಕೇಳಿ ಕೇಳಿದ್ರೆ ಅಂದ್ರೆ, ಯಾಕಂದ್ರೆ ತೋಟದಲ್ಲಿ ಈಗ ಅಡ್ವಾಂಟೇಜ್ ಕಂಪ್ನೀಸ್ ಬರುತ್ತೆ, ಫೈವ್ ಜೀರೋ ಒನ್ ಅಂತ ಬರುತ್ತೆ, ಅದು ಇನ್ನೊಂದು ಎರಡು ವೆರೈಟಿ ಬರುತ್ತೆ, ಅವರು ಹೊರಗಡೆ ಕೊಡ್ತಾರೆ. ನಮ್ಮಲ್ಲಿ ಸಿ ಎಚ್ ಎಸ್ ಸಿಕ್ಸ್ಟಿ.
ಅಂತ ಬರುತ್ತೆ, ಫೋರ್ಟೀನ್
ಈಗ ನೀವು ಮಾಡ್ತಾ ಇದೀರಿ, ಆ ಗೊಬ್ಬರ ಬರೋದ್ರೆ ಎರಡು ದಿವಸ ಹಸಿ ಇರುತ್ತೆ. ಆ ಮಳೆ ಬರ್ಬೇಕಲ್ಲ, ಅವಾಗ ಮಳೆ ಬರುತ್ತೆ ಅಂದ್ರೆ ಏನ್ ಮಾಡ್ಬೇಕು ಸರ್?
ಈ ಈ ಸರ್
ನಿಮ್ ಗೊಬ್ಬರ ಬಂದಾಗ ಅವಾಗ ಮಳೆ ಬರ್ತಂತ ಏನಾರ ಕಾಯಮಿದೆ ಸರ್ ಅದು? ಆ ಮಳೆ ಬಂದಾಗ ನಾವು ರೈತರು ಬಿತ್ತಬೇಕು, ಮಾಡಬೇಕು. ಹಂಗಾಗಿ ನೀವು ಮುಂಜಾಗ್ರತೆ ನಮ್ಮ ತಾಲೂಕಿನಲ್ಲಿ ಎಷ್ಟು ಕ್ವಿಂಟಲ್ ಎಷ್ಟು ಟನ್ ಗೊಬ್ಬರ ಹೋಗುತ್ತೆ?
ಸರ್ ಈಗ ಆಯ್ತಾ, ನೀವು ಕೇಳಿದ್ರೆ ಆಯ್ತಾ, ನೀವೇ
ಹಳ್ಳಿ ಒಳಗೆ ಸಿಗ್ತಾ ಇದೆ, ಅದು ಯಾಕೆ, ಅದು ಹೆಂಗೆ?
ಓಕೆ, ನಿಮ್ದು
ಅಲ್ಲಿ ಅಲ್ಲಿ ಐವತ್ತು ರೂಪಾಯಿ ಹೆಚ್ಚಿಗೆ ಮಾಡಿಬಿಟ್ಟು ಅಲ್ಲಿ ಕೊಡ್ತಾ ಇದಾರಲ್ಲ ಹಳ್ಳಿ ಒಳಗ, ಮತ್ತೆ ಇಲ್ಲಿ ಯಾಕೆ ಸಿಗ್ತಾ ಇಲ್ಲ ಅದು?
ಅಲ್ಲ ತಡ್ರಿ, ಎಲ್ಲರೂ
ಸರ್ ಒಂದು ನಿಮಿಷ ಒಂದು ನಿಮಿಷ ತಡ್ರಪ್ಪ. ಸರ್, ಕಳೆದ ವರ್ಷ ಬರಗಾಲ ಬಂದು ಒಂದು ನಿಮಿಷ ನನ್ನ ಮಾತು ಕೇಳ್ರಿ ಸರ್.
ಈಗ ಅಲ್ಲಣ್ಣ, ಹಾ ಹೇಳಿ.
ನಮ್ಮ ನಮ್ಮ ಮಾತು ಹೇಳಿದ ಮೇಲೆ ನೀವು ಆದ್ರೆ ಹೇಳ್ರಿ. ಫಸ್ಟ್ ಫಸ್ಟಿಗೆ ನೀವು ಆನ್ಸರ್ ಕೊಟ್ಬಿಟ್ರೆ ನಾವೆಲ್ಲಿ ಹೋಗೋದು ಹೇಳ್ರಿ.
ಅಲ್ಲ,
ಒಂದು ನಿಮಿಷ ನಾವು ಹೇಳೋರಿಗೆ ಕೇಳ್ರಿ ಸ್ವಲ್ಪ ಸರ್.
ನನ್ನ ರಿಕ್ವೆಸ್ಟ್ ಏನಂದ್ರೆ, ಇಷ್ಟು ಜನ ಇದ್ದಾರೆ ಈಗೆಲ್ಲ ನಾನು ಹೇಳೋದ್ ಕೇಳ್ರಿ, ಒಂದ್ ನಿಮಿಷ ಹೇಳೋದ್ ಕೇಳಿ.
ನಾವು ಹೇಳೋರಿಗೆ ಕೇಳ್ಬಿಟ್ಟು ಆನ್ಸರ್ ಕೊಡ್ರಿ ಸರ್.
ಈಗ ಎಲ್ಲರೂ ಇದ್ದಾರೆ, ಎಲ್ಲರೂ.
ಕಳೆದ ವರ್ಷ ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಲಾಸ್ ಆಗ್ಬಿಟ್ರು ರೈತರು. ಇಡೀ ಕರ್ನಾಟಕಕ್ಕೆ ಬರಗಾಲ ಬಂತು. ಬರಗಾಲ ಬಂದಿತ್ತು. ಆ ಬರಗಾಲ ಸತ್ಯನಾಶ ಹೋಗಿ ಕೇಂದ್ರ ಸರ್ಕಾರ ಪರಿಹಾರ ಕೊಡದೆ ಕರ್ನಾಟಕ ಸರ್ಕಾರ ಹೋಗಿ ಕೋಟಿಗೆ ಹಾಕಿ ಪರಿಹಾರ ತಗೊಂಬಂದ್ರು ನಮ್ಗೆ ಸರಿಯಾದ ರೀತಿ ಪರಿಹಾರ ಸಿಗಲಿಲ್ಲ. ದೇವ್ರು ಏನೋ ಪರಮಾತ್ಮ ಈ ವರ್ಷ ರೋಣಿ ಮಳೆ ಚೆನ್ನಾಗಿ ಕೊಟ್ಟಿದೆ. ಈ ಇಂಥ ಸಮಯದಲ್ಲಿ ನೀವು ಎಲೆಕ್ಷನ್ದು ಒಂದು ಉದಾಹರಣೆ ತೋರಿಸ್ತಾ ಇದ್ದೀರಾ. ಅಲ್ಲಲ್ಲ, ಒಂದು ನಿಮಿಷ, ನಾವು ಹೇಳೋವರೆಗೆ ನೀವು ಕೇಳ್ಬಿಟ್ಟು ಆನ್ಸರ್ ಕೊಡಿ. ಎಲೆಕ್ಷನ್ದು ಉದಾಹರಣೆ ತೋರಿಸ್ತೀರಾ. ಯಾವುದೇ ಅಧಿಕಾರಿ ಹತ್ರ ಹೋಗಿ ನಾವು ಜೋರಾಗಿ ಮಾತಾಡಿದ್ರೆ ಎಲೆಕ್ಷನ್ ಐತಪ್ಪ ಸ್ವಲ್ಪ ತಾಳ್ಮೆ ತಗೊಳ್ರಿ ಅಂತ. ಈಗ ಆರು ದಿನ ಆಯಿತು ಮಳೆ, ರೋಣಿ ಮಳೆ ಬಂದು ಇನ್ನೂವರೆಗೆ ಕ್ರಮ ತಗೊಂಡಿಲ್ಲ. ನಾವು ಅರ್ಜಿ ಕೊಟ್ಟಿದ ಮೇಲೆ ಕ್ರಮ ತಗೊಂತೀರಂದ್ರೆ ಎಷ್ಟು ಬೇಜವಾಬ್ದಾರಿತನ ಇದ್ದೀರಿ ನೀವು ಅಂತ ನಾವು ತಿಳ್ಕೊಬೇಕು ಸರ್. ಜವಾಬ್ದಾರಿ ಜವಾಬ್ದಾರಿ ಇದ್ದವರು ಇನ್ನು ಎಂಟು ಹತ್ತು ದಿನ ರೋಣಿ ಮಳೆ ಇದ್ದಂಗೆ ನೀವು ಕ್ರಮ ತಗೋಬೇಕು. ಇಂಥ ಡೀಲರ್ಗೆಲ್ಲ ಕರೆದ್ಬಿಟ್ಟು ಸಭೆ ಕೂರಿಸಿ ರೈತರಿಗೆಲ್ಲ ಕರೆಸಿ ನಿಮ್ಗೆ ಏನು ಕೊರತೆ ಇದೆ ಏನಿಲ್ಲ, ಮುಂದೆ ಏನು ಬೇಕು ಅವೆಲ್ಲ ನೀವು ಸ್ವಲ್ಪ ಸಮಸ್ಯೆನ ಪರಿಹಾರ ಮಾಡೋ ಸೂಚನೆ ತಗೋಬೇಕಾ? ಅಂಥದ್ದು ಯಾವುದು ಮಾಡಿಲ್ಲ ಸರ್ ನೀವು. ಮತ್ತೆ ನಿಮ್ಗೆ ಏನು ಅನ್ಬೇಕು ಹೇಳ್ರಿ ಸರ್ ಇವತ್ತು? ಈಗ ನೀವು ಆನ್ಸರ್ ಕೊಡಿ ಸರ್, ತೊಂದರೆ ಇಲ್ಲ.
ಏನೋ ಉತ್ತರ ಕೊಡ್ತಾ ಇದ್ರು, ಅದು ನನಗೆ ಸಮಂಜಸ ಅನ್ಸ್ಲಿಲ್ಲ. ಯಾಕಂದ್ರೆ ಯಾವುದೋ ಒಂದು ಈ ಚುನಾವಣೆ ಕಾರಣವನ್ನ ಹೇಳಿದ್ರೆ ಅವರ ಸ್ಥಾನಕ್ಕೆ ಅದು ಕಳಂಕ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಚುನಾವಣೆ ನಡೀತಿದೆ, ಏಳನೇ ತಾರೀಕಿಗೆ ಮುಗೀತು ಚುನಾವಣೆ. ಆದ್ರೂ ಸಹಿತ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಇಲ್ಲಿ ರೈತರು, ಯಾಕಂದ್ರೆ ಮಳೆ ಯಾವ ನಮ್ಮ ಬೇರೆ ಕಾರಣವನ್ನ ಕೇಳಿ ಅದು ನಮಗೆ ಬರೋದಿಲ್ಲ, ಆ ಸಮಯ ನಮಗೆ ಸಿಗೋದಿಲ್ಲ ಮತ್ತು ಆ ಅವಧಿ ರೈತನಿಗೆ ಬಹಳ ಮುಖ್ಯವಾಗಿರುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತೇನು ಸಭೆ ಕರೆದಿದ್ದಾರೆ, ವಿಳಂಬ, ಅದಕ್ಕೆ ಹೊಣೆಗಾರರು ನಮ್ಮ ಕೃಷಿ ಅಧಿಕಾರಿಗಳೇ. ಯಾಕಂದ್ರೆ ಒಬ್ಬ ರೈತರು ರೈತರ ಹೋರಾಟದ ಮೂಲಕ ನಮ್ಮ ಬೇಡಿಕೆಗಳು ಬೇಕು ಅಂತೇಳಿ ಅಧಿಕಾರಿಗೆ ಹೇಳಿದಾಗ ಅವರು ಅದನ್ನ ಕ್ರಮ ಕೈಗೊಳ್ತಾರೆ. ಅಂದ್ರೆ ಇದನ್ನ ಇಡೀ ರೈತ ಸಂಘಟನೆಗಳು ಖಂಡಿಸ್ತದ್ವಿ, ಅದಕ್ಕೆ ಹೊಣೆಗಾರರು ಕೃಷಿ ಅಧಿಕಾರಿಗಳು ಒಂದು. ಇನ್ನ ಎರಡನೇದು ಬಹು ಮುಖ್ಯವಾಗಿ ಇವತ್ತೇನು ವ್ಯಾಪಾರಸ್ಥರನ್ನ ಇವತ್ತು ಬೀಜ ಐನೂರ ಒಂದು ಹೇಳ್ತಾ ಇದ್ರು ನಮ್ಮವರು. ನೋಡ್ರಿ, ಮನುಷ್ಯನಿಗೆ ರೈತನಿಗೆ ಬೇಕಾಗಿರ್ತಕ್ಕಂಥ ಯಾವ್ದು ಅವಶ್ಯಕತೆ ಇದೆ ಆ ಬೀಜ ಕೊಡಬೇಕಾಗಿದೆ. ಹೊಸ ಹೊಸ ಕಂಪನಿಗಳು ಬರ್ತವೆ, ಆ ಕಂಪನಿಗಳ ಜೊತೆ ಒಪ್ಪಂದ ಮಾಡಿಕೊಳ್ತಾರೆ, ಅವರು ಜಾಸ್ತಿ ಕಮಿಷನ್ ಕೊಡ್ತಾರೆ. ಅವರು ಮಾರ್ಕೆಟ್ ನಲ್ಲಿ ಮೇಲ ಜಾಯಿಂಟ್ ಡೈರೆಕ್ಟ್ಲಿಂದ ಹಿಡಿದು ಜೆ ಡಿ ಇಂದ ಹಿಡಿದು ಕೆಳಹಂತದ ಅಧಿಕಾರಿಗಳವರೆಗೆ ಒಪ್ಪಂದ ಮಾಡಿಕೊಂಡು ಕಮಿಷನ್ ಕೊಟ್ರೆ ರೈತ ಯಾವ್ದಕ್ಕೆ ಅವಲಂಬನೆ ಆಗಿ ಒಳ್ಳೆ ಬೀಜವನ್ನ ಬಿತ್ತುತ್ತದನೋ ಅದನ್ನು ಬಿಡ್ತಾರೆ, ಹೊಸ ಬೀಜಕ್ಕೆ ಇವರು ಮಾರಾಟದಲ್ಲಿ ಮಾರ್ಕೆಟ್ ನಲ್ಲಿ ಕೊಡ್ತಾರೆ. ಇದು ಅಧಿಕಾರಿಗಳ ಇನ್ವಾಲ್ವ್ಮೆಂಟು ಮತ್ತು ನಮ್ಮ ಸಂಘಟನೆಗಳನ್ನು ವಿರೋಧಿಸ್ತೀವಿ. ಇವತ್ತು ರೈತ ಬಿತ್ತಿದ ನಂತರ ಆಮೇಲಿಂದ ನಾನು ಬೀಜ ತರಿಸ್ತಾ ಇದೀನಿ, ಅದು ಇಲ್ಲೇನು, ಅದು ಬರ್ಬೇಕೇನು, ಬೇಕಾಗಿತ್ತಂತ ಒಂದು ಉತ್ತರವನ್ನ ಕೊಡ್ತಾ ಇದ್ದಾರೆ. ಎರಡನೇದು, ನಮ್ಮ ಯಾರೋ ಬಸಣ್ಣ ಅವರು ಕುಪ್ಪಿನಕೇರಿ ಬಸಣ್ಣ ಕೇಳಿದಾಗ ಒಂದು ಉತ್ತರ ಕೊಡ್ತಾ ಇದ್ರು, ಏ ಯಾವ ಸೊಸೈಟಿಗಳಿದ್ದಾವೆ? ಆಮೇಲೆ ಜಂಬಣ್ಣ, ಜಂಬಣ್ಣನ ಹೆಸರು, ಜಂಬಣ್ಣ ಕೇಳಿದಾಗ ನಿಮ್ ಸೊಸೈಟಿ ಇದೆಯಾ, ನಿಮ್ ಸೊಸೈಟಿ ನಾನು ಆರ್ಡರ್ ಕೊಟ್ಟು ಬಿಡ್ತೀನೋ, ಆಮೇಲೆ ದುಡ್ಡು ಕಟ್ಟಿ ಬಿಡ್ತಾರ. ಏನ್ರಿ ಇದು? ನಾವು ಸೊಸೈಟಿಗಳನ್ನ ನಾವು ಗುರುತಿಸಿ ನಾವು ನ್ಯಾಯಬೆಲೆ ಅಂಗಡಿಗಳನ್ನ ಇಂಥ ಅಂಗಡಿಯವನು ರೆಡಿ ಇದ್ದಾನೆ, ಕೊಡ್ತಾನೆ, ಅವನು ತಗೊಳ್ತಾನೆ, ವ್ಯಾಪಾರ ಮಾಡ್ತಾನೆ, ನೀವು ಅಂಗಡಿ ಅಲ್ಲಿ ಗೊಬ್ಬರ ಹೊರಡಿಸಿ ಅಂತೇಳಿ ಹೇಳಿಕ್ಕೆ ನಮ್ ಕೆಲಸನ ಅದು. ಅಧಿಕಾರಿಗಳು ನೀವ್ ಹಾಕಿದ್ರಿ, ನಾವ್ ಹೇಳ್ತಿರೋದಿಷ್ಟೇ, ಸೊಸೈಟಿ ಕೊಡ್ತಿದ್ರು ಯಾವುದೋ ಒಬ್ಬ ಇನ್ನೊಬ್ಬ ಮಾರಾಟಗಾರನಿಗೆ ಕೊಡ್ತರು. ಇಡೀ ಕೂಡ್ಲಿಗಿ ತಾಲೂಕಿನಲ್ಲಿ ರೈತನಿಗೆ ಬೇಕಾಗಿರ್ತಕ್ಕಂಥ ಸಾಂದರ್ಭಿಕ ಅನುಕೂಲಕ್ಕೆ ತಕ್ಕಂತ ಗೊಬ್ಬರ ಕೊಡ್ಬೇಕು. ಇವತ್ತು ಡಿ ಎ ಪಿ ಗೊಬ್ಬರ ಮನುಷ್ಯ ಇವತ್ತು ರೈತರು ಹೆಚ್ಚು ಅದನ್ನೇ ಅವಲಂಬನೆ ಆಗಿದ್ದಾರೆ, ಅದನ್ನೇ ಬಿತ್ತಿದ್ದಾರೆ. ಅದು ಎಲ್ಲಿ ಸಿಗ್ತದ್ರಿ? ಸಿಗಲ್ಲ. ಇವತ್ತು ಯಾರು ಪರ್ಮಿಷನ್ ಇಲ್ಲೋ, ಅಂಗಡಿ ಗೊಬ್ಬರದ ಅಂಗಡಿ ಪರ್ಮಿಷನ್ ಇಲ್ಲದೆ ಅನೇಕ ಹಳ್ಳಿಗಳಲ್ಲಿ ಏಡಿ ಗುಡ್ಡದಲ್ಲಿ ಸಿಗ್ತದೆ, ಅಮ್ಮನಕೇರಿಯಲ್ಲಿ ಸಿಗ್ತದೆ, ವಿರುಪಾಪುರದಲ್ಲಿ ಸಿಗ್ತದೆ, ಚೌಡಾಪುರದಲ್ಲಿ ಸಿಗ್ತದೆ, ಬಣಿಕೋಲಲ್ಲಿ ಸಿಗ್ತದೆ, ಬಟ್ಲಡಿಕೆಯಲ್ಲಿ ಸಿಗ್ತದೆ, ಹೆಗ್ಗಾಳಲ್ಲಿ ಸಿಗುತ್ತೆ. ಇಲ್ಲಿ ಅಂಗಡಿಗಳಲ್ಲಿ ಸಿಗೋದಿಲ್ಲ. ಅಂದ್ರೆ ನಿಮ್ಗೆ ಗೊತ್ತಿರೋದಿಲ್ವಾ ಅದು? ಇವರು ಪರ್ಮಿಷನ್ ಇರುವವರೆಗೆ ನೀವ್ ಹೇಳ್ತಾ ಇದ್ರಿ. ನಾನು ಅನೇಕ ಸಾರಿ ಫೋನ್ ನಲ್ಲಿ ಕರೆ ಮಾಡಿದಾಗ ಅಲ್ಲಿ ಅಲಾಟ್ಮೆಂಟ್ ಇಲ್ಲ, ಅವನಿಗೆ ಕೊಡಕ್ ಆಗ್ತಾ ಇಲ್ಲ, ಲೋಡಿಂಗ್ ಬರ್ತಾ ಇಲ್ಲ, ಅಲ್ಲಿ ಟ್ರಿಪ್ ಆಗ್ತಾ ಇಲ್ಲ, ಅಲ್ಲಿ ಬಿಲ್ ಕಟ್ತಾ ಇಲ್ಲ, ಅದು ಸ್ಟಾಕ್ ಇಲ್ಲ ಅಂತ ಹೇಳ್ತೀರಿ. ಅವನಿಗೆ ಎಲ್ಲಿಂದ ಸ್ಟಾಕ್ ಬಂತ್ರಿ? ಹಾಗಾದ್ರೆ ಅವನ ಮೇಲೆ ಯಾವತ್ತಾದ್ರೂ ನೀವು ಕೇಸ್ ಮಾಡಿದ್ರಾ? ಅವನಿಗೆ ಹೆಂಗ್ ಮಾರಾಟ ಮಾಡ್ತಾನೆ, ಹೆಂಗ್ ಕೊಡ್ತಾರೆ ಅಂತೇಳಿ ಆಯ್ತು. ರೈತ ಹೋಗಿ ಅಲ್ಲಿ ಎಲ್ಲಿ ಸಿಗ್ತದೋ ಅಲ್ಲಿ ಹೋಗಿ ಅವ್ನು ಕೊಡುವಂತ ಹೆಚ್ಚಿನ ಬೆಲೆಗೆ ಇವತ್ತು ಖರೀದಿ ಮಾಡ್ಕೊಂತಂದು ಮಾರಾಟ ಮಾಡ್ತಾನೆ. ನಿಜವಾದ ಟೆಂಡರ್ ನಾನು ಹೇಳ್ತದೇನೆ ಇವತ್ತು, ಯಾರು ಪರ್ಮಿಷನ್ ಇದೆಯೋ ಗೊಬ್ಬರ ಮಾರಾಟ ಮಾಡುವವರು ಪರ್ಮಿಷನ್ ಇರುವವರೇ ಅದನ್ನ ಖರೀದಿ ಮಾಡಿ ಅಲ್ಲಿ ಬೇರೆ ಒಬ್ಬ ತಮ್ಮ ಆಪ್ತರ ಮನೆಗಳಲ್ಲಿ ಇಟ್ಟು ಮಾರಾಟ ಮಾಡಿ ಹೆಚ್ಚಿನ ಬೆಲೆಗೆ ರೈತರಿಗೆ ಕೊಡ್ತಾ ಎಂಬುದು ತಮ್ಮೆಲ್ಲರ ಪರವಾಗಿ ನಾನು ಇವತ್ತು ದೂರ ಮಾಡ್ತಾ ಇದ್ದೀನಿ. ಹೆಸರು ಹೇಳೋದಿಲ್ಲ, ಯಾಕಂದ್ರೆ ಈಗ ಕೂಡ್ಲಿಗೆಯಲ್ಲಿ ಕಳ್ಳತನಗಳು ನಡೀತಾ ಇದ್ದಾವೆ.
ಅಲ್ಲ, ಅವ್ರಿಗೆ ಗೊತ್ತಾಗುತ್ತೆ.
ಕಳ್ಳತನಗಳು ನಡೆದ್ರೆ ಪೊಲೀಸರು, ನಾನು ಮನವಿ ಕೊಟ್ಟಿವಿ, ಮನವಿ ಕೊಟ್ಟಿಟ್ಟಿಗೆ ಪೊಲೀಸರು ಕೇಳ್ತಾರೆ, ಕೆಳಗಡೆ ಒಂದು ಗಡ್ಡೆ ಇಲ್ಲ. ಮಾರಾಟ ಮಾಡಿರುವವನ ಅಂಗಡಿಯವನು ಹೇಳ್ತದಾನೆ, ಐದು ಪ್ಯಾಕೆಟ್ಗೆ ಬಿಲ್ ಹಾಕಿ ಕೊಟ್ಟಿದ್ದಾನೆ, ಇನ್ನು ಐದು ಪ್ಯಾಕೆಟ್ಗೆ ಬಿಲ್ಲೇ ಹಾಕಿಲ್ಲ. ಈಗ ಹೇಳಿದ್ರೆ ಕೇಳಿದ್ರೆ ನಾನು ಏನ್ ನೀನ್ ಏನನ್ನ ಮಾಡಿಕೊಳ್ಳಪ್ಪ, ನನಗೆ ಸಂಬಂಧ ಇಲ್ಲ, ನಾನೇ ಕೊಟ್ಟಿಲ್ಲ ಅಂತ ಹೇಳ್ತಾನೆ. ಐದು ಪ್ಯಾಕೆಟ್ ಬಿಲ್ ಇದೆ, ಇನ್ನು ಐದು ಪ್ಯಾಕೆಟ್ ಬಿಲ್ ಇಲ್ಲ. ಇಂಥ ಘಟನೆಗಳು ಇನ್ನು ಎಷ್ಟೋ ಇದ್ದಾವೆ. ಕೆಲವು ಸಜ್ಜೆ ಬೀಜಗಳು ಹುಟ್ಟಲ್ಲ, ರಾಗಿ ಬೀಜಗಳು ಹುಟ್ಟಲ್ಲ, ಕೆಲವು ಸೂರ್ಯಕಾಂತಿ ಬೀಜಗಳು ಹುಟ್ಟಲ್ಲ. ರೈತ ಒಂದ್ಸರಿ ಬಿತ್ತಿ ಅದಕ್ಕೆ ಗೊಬ್ಬರ ಬೀಜ ಹಾಕದೆ ಕಷ್ಟ, ಇನ್ನೊಂದ್ಸರಿ ಮತ್ತೆ ಬಿತ್ತಲಿಕ್ಕೆ ತರುವಂತ ಇವತ್ತು ಬರಗಾಲದಲ್ಲಿ ಹಣ ಎಲ್ಲಿಂದ ತರಬೇಕು? ಹುಟ್ಟದೇ ಇರುವಂತ ಬೀಜಗಳನ್ನ ನೀವು ವ್ಯಾಪಾರ ಮಾಡಿದ್ರೆ ನೀವು ನಿಮಗೆ ಆಗಿರ್ತಕ್ಕಂಥ ಟೆಕ್ನಿಕಲ್ ಪ್ರಯೋಗಾಲಯ, ಇವರು ಪ್ರಯೋಗಾಲಯದಲ್ಲಿ ಇದ್ದು ಬಂದಿದ್ದಾರೆ.
ಕುಮಾರಸ್ವಾಮಿ ಅವರು ಪ್ರಯೋಗಾಲಯದಲ್ಲಿದ್ರು. ಪ್ರಯೋಗಾಲಯದಲ್ಲಿ ಎಷ್ಟು ಬೀಜಗಳನ್ನ ನೀವು ಕಂಪನಿಗಳು ನಿಮಗೆ ಅಪ್ರೋಚ್ ಆದ ತಕ್ಷಣ ಎಷ್ಟು ಕಂಪನಿಗಳು ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿ ಇವತ್ತು ಮಾರ್ಕೆಟ್ಗೆ ಬಿಡ್ತಾ ಇದ್ರಿ? ನೀವು ಸರಿಯಾಗಿ ಪರೀಕ್ಷೆ ಮಾಡ್ತಾ ಇದ್ರೆ ಇವತ್ತು ಇವ್ರಿಗೇನ್ ಗೊತ್ತಿರುತ್ತೆ? ಇವ್ರೇನು ಇವ್ರು ಪ್ರಯೋಗಾಲಯದಲ್ಲಿ ವ್ಯಾಪಾರಸ್ಥರು ಯಾರನ್ನು ಪರೀಕ್ಷೆ ಮಾಡ್ತಾರ? ಮಾರೋದಿಲ್ಲ ಅವರು. ಅವ್ರು ವ್ಯಾಪಾರ ಮಾಡ್ತಾರೆ. ಅವ್ರಿಗೇನು ರೂಲ್ಸ್ ಅವ್ರಿಗೆ ಬೇಕಾಗಿರ್ತೋ ಕೇಳ್ತಾರೆ, ಇವ್ರು ಮಾರಾಟ ಮಾಡ್ತಾರೆ. ನಾಳೆ ಇದಕ್ಕೆ ಬಲಿಯಾಗೋದು ರೈತ. ರೈತ ಬೆಳೆ ಆದ್ರೆ ಅವನು ನೀವು ಕೊಡಿಸೋಷ್ಟೊತ್ತಿಗೆ ಅವ್ನು ಸತ್ತೇ ಹೋಗ್ತಾನೆ. ಆತ್ಮಹತ್ಯೆಗಳು ಯಾಕೆ ನಡೀತಾ ಇದಾವೆ ಇವತ್ತು? ರೈತ ಆತ್ಮಹತ್ಯೆಗಳಿಂದ ಪರಿಸ್ಥಿತಿಗಳಲ್ಲಿ ಆತ್ಮಹತ್ಯೆಗಳಾಗ್ತವೆ. ಅದು ಕೊನೆಗಾರರು ಅವ್ರ ಕುಟುಂಬ ಇದಕ್ಕೆ ಲಾಸ್ ಆಗುತ್ತೆ. ನಾವು ನೀವು ಯಾರು ಲಾಸ್ ಆಗೋದಿಲ್ಲ. ಇದಾಗ್ಬಿಡ್ದು. ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿ. ಇಲ್ಲಿ ವಾದ ವಿವಾದ ನಡೀಲಿಕ್ಕೆ ನಾವು ಯಾರು ಸಭೆಗೆ ಬಂದಿಲ್ಲ. ಆದ್ರೆ ನಮ್ಮ ಅಭಿಪ್ರಾಯಗಳನ್ನ ನಿಮಗೆ ಮಂಡಿಸಿದೀವಿ. ಈಗಾಗಲೇ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ. ಇಲ್ಲಿ ನಾವು ನಿಮಗೆ ಯಾವುದೇ ಸ್ಪೆಷಲ್ ಆಗಿ ಹೇಳ್ಬೇಕಾಗಿಲ್ಲ. ನಮಗಂತೂ ಹೆಚ್ಚು ನಿಮಗೆ ಗೊತ್ತಿರುತ್ತೆ. ನೀವು ಕೃಷಿ ಬಗ್ಗೆನೇ ಓದಿ ಸಂಶೋಧನೆ ಮಾಡಿ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡ್ಕೊಂಡಿದ್ದೀರಿ, ಹೌದಾ? ರೈತನಿಗಿಂತ ಹೆಚ್ಚು ಮಾಹಿತಿ ಮತ್ತು ಸಂಗ್ರಹ ರೈತನ ಬದುಕಿನ ಬಗ್ಗೆ ಗೊತ್ತಿರುತ್ತೆ. ನೀವು ರೈತರ ಮಕ್ಕಳೇ, ನಮ್ಮ ಹುಳಿಯಾಳಿನವರು. ನೀವೇನು ಬೇರೆ ಎಲ್ಲೋ ಫಾರಿನ್ ಕಂಟ್ರಿಯಲ್ಲಿ ಓದಿ ಕೃಷಿ ಗೊತ್ತಿಲ್ಲದೆ ಇರ್ತಕ್ಕಂಥ ಸಮುದಾಯದವರಲ್ಲ. ಆ ಕಾರಣಕ್ಕಾಗಿ ನಮ್ಮ ತಾಲೂಕಿನವರಾಗಿ ನಮ್ಮ ತಾಲೂಕಿನ ರೈತರ ಬಗ್ಗೆ ಕಾಳಜಿ ಇಟ್ಟುಕೊಳ್ಳಿ. ಕೃಷಿ ಬಗ್ಗೆ ನಿಮಗೆ ವಿಚಾರ ಗೊತ್ತಿದೆ. ನಾವು ಹೆಚ್ಚು ಹೇಳಿ ಯಾವುದೇ ವಿಚಾರಗಳನ್ನ ಚರ್ಚೆ ಮಾಡಿ ನಿಮ್ಮ ಮನಸ್ಸಿಗೆ ನೋವು ಇನ್ನೊಬ್ಬರಿಗೆ ನೋವು ಮಾಡೋದು ಬೇಕಾಗಿಲ್ಲ, ಹೌದಾ? ರೈತ ನೋವಿದೆ, ಅವರೆಲ್ಲರೂ ಮಾತಾಡ್ತಿದ್ದಾರೆ. ಇಲ್ಲಾಂದ್ರೆ ಅವಶ್ಯಕವಾಗಿ ಅನವಶ್ಯಕವಾಗಿ ನಾವೇ ಕೇಳಕ್ ಬರೋಣ ಅಂತ ಪರಿಸ್ಥಿತಿಯಲ್ಲಿ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಇದು ನನ್ನ ಅಭಿಪ್ರಾಯವನ್ನ.
ಯಾವುದೇ ರೀತಿಯ ತೊಂದರೆ ಆಗಲ್ಲ, ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಬಿತ್ತನೆ ಬೀಜ ಆಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು, ಇನ್ಯಾವುದೇ ರೀತಿಯ ಪರಿಕರಗಳು ಆಗಿರ್ಬೋದು. ಸೊ ಆ ಒಂದು ಇದರಲ್ಲಿ ನಾವು ಕೂಡ ಈ ವರ್ಷ ಆಲ್ರೆಡಿ ಮುಂಚೆನೇ, ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಮುಂಚೆನೇ ನಾವು ಆಲ್ರೆಡಿ ಬಿತ್ತನೆ ಬೀಜ ಕೊಡೋದಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿ ಶುರು ಮಾಡಿದ್ದೀವಿ. ಸೊ ಅದೇ ರೀತಿ ಗೊಬ್ಬರ ಆಗಿರ್ಬೋದು, ಬಿತ್ತನೆ ಬೀಜ ಆಗಿರ್ಬೋದು, ಇನ್ಯಾವುದೇ ಈ ಥರ ರೈತರಿಗೆ ಬೇಕಾದಂಥ ಪರಿಕರಗಳು ಆಗಿರ್ಬೋದು, ಇದರಲ್ಲಿ ಯಾವುದೇ ರೀತಿಯ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ರೈತರ ಸಂಘದವರಾಗಿರ್ಬೋದು, ರೈತರಾಗಿರ್ಬೋದು, ನಿಮ್ಮನ್ನಾಗಿರ್ಬೋದು ಜೊತೆಗೆ ಸೇರಿಸಿರೋದು ಏನು ಉದ್ದೇಶ ಅಂತಂದರೆ, ಎಲ್ಲರೂ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರೆ ಯಾವ ರೀತಿ ನಾವೆಲ್ಲರೂ ಸೇರ್ಕೊಂಡು ಚೆನ್ನಾಗಿ ರೈತರಿಗೆ ತೊಂದರೆ ಆಗ್ಲಿಲ್ದಂಗೆ ಈ ಒಂದು ಮುಂಗಾರನ್ನು ಬಗೆಹರಿಸ್ಕೊಂಡು ಪರಿಹರಿಸ್ಕೊಂಡು ಯಾರಿಗೂ ತೊಂದರೆ ಆಗ್ಲಿಲ್ದಂಗೆ ಎಲ್ಲ ಉತ್ತಮ ಮುಂಗಾರು ಆಗೋಕ್ಕೆ ನಾವೆಲ್ಲರೂ ಸೇರಿಸಿ ಕೈ ಜೋಡಿಸೋಣ ಅಂತ ಹೇಳೋದಕ್ಕೋಸ್ಕರನೇ ಈ ಮೀಟಿಂಗ್ ಕರೆದದ್ದು. ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.